ಜುಯ್ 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 ಜುಯ್.
ಏನಪ್ಪ, ಹ್ಞೂ ಎಲ್ಲ ಮನೆಗೆಲ್ಲ ಆಟ ಆಡಿ ಅದನ್ನೆಲ್ಲ ಟೈಲ್ಸ್ ಎಲ್ಲ ಆ, ಎಲ್ಲ ಗೀಸ್ ಗೀಸ್ ಆಗಂಗೆ ಮಾಡ್ತೀಯಪ್ಪ. ಇವಾಗಿನ್ನು ಹೊಸ ಟೈಲ್ಸ್ ಹಾಕಿ ಆ, ಈ ಮನೆ ಒಳಗೆ ಬಂದರೆ ನೀನು ಅದ್ರಾಗೆಲ್ಲ ಆಟ ಆಡಿ ಅದೆಲ್ಲ ಒಂಥರ ಸ್ಕ್ರಾಚ್ ಆಗುತ್ತೆ ಕಣ ಪುಟ್ಟಣ್ಣ.
ನಂಗೆ ಅದೆಲ್ಲ ಗೊತ್ತಿಲ್ಲ ಅಮ್ಮ, ನಾನು ಆಟ ಆಡ್ಬೇಕು ಅಷ್ಟೇ.
ಇವಾಗ ಇವನಿಗೆ ಏನೂ ಅರ್ಥ ಆಗಲ್ಲ. ಟೈಲ್ಸ್ ಸ್ಕ್ರಾಚ್ ಆಗ್ತಾವಪ್ಪ, ಅಷ್ಟೊಂದು ಖರ್ಚಿಗೆ ಹಾಕ್ಸಿದೀವಿ ಅಂದರೆ ಇವಾಗ ನಾವೇನಾದ್ರು ಹೇಳಿದ್ರೆ ಆ, ಆಟ ಆಡಬೇಕು ಅಂತಾರೆ. ಏನು ಮಾಡೋಣ, ಹೊರಗೆ ಅಷ್ಟೊಂದು ಜಾಗ ಐತಲ್ಲಪ್ಪ, ಆಟ ಆಡ್ಕೆ ಹೋಗಪ್ಪ ಹೊರಗೆ.
ಹೋಗಮ್ಮ, ನೀನ್ ಯಾವಾಗ ಆಟ ಆಡ್ಕೊಳಕ್ಕೆ ಬಿಡಲ್ಲ ನನಗೆ.
ಅಲ್ಲ ಕಣೋ, ಮತ್ತು ಅಷ್ಟೊಂದು ಖರ್ಚಿಗೆ ಎಲ್ಲ ಟೈಲ್ಸ್ ಎಲ್ಲ ಹಾಕ್ಸಿದ್ರೆ ನೀನು ಅದ್ರ ಮೇಲೆ ಎಲ್ಲ ಈ ಥರನ ಸ್ಕ್ರ್ಯಾಚ್ ಮಾಡಿದರೆ ಮತ್ತೆ ಅತ್ತಿಗೆ ಹೇಳ್ದಂಗೆ ಇರ್ತಾರ? ಅಷ್ಟೊಂದು ಜಾಗ ಐತೆ, ಹೋಗಿ ಆಟ ಆಡ್ಕ ಅಂತ ಹೇಳ್ತಾರಲ್ಲ. ನಿಮ್ಮ ಅಪ್ಪನು ನಿಮ್ಮ ತಾತ ಹೊರಗೆ ಕೂಕೊಂಡು ಎಲ್ಲ ಏನೋ ರೆಡಿ ಮಾಡ್ತಾವ್ರೆ ಹೊರಗುಳ್ದೆಲ್ಲ, ಹೋಗಿ ಅವ್ರ ತಗ ಆಟ ಆಡ್ಕ.
ಹೊರಗೆಲ್ಲ ಸಿಮೆಂಟ್ ಮಾಡಿದೀರ, ಅಲ್ಲೆಲ್ಲ ಇದು ಸೌಂಡ್ ಆಗಿ ವೀಲ್ ಎಲ್ಲ ನಾವು ಹೋಗ್ತವೆ, ಅದಕ್ಕೆ ನಾನು ಇಲ್ಲೇ ಆಟ ಆಡ್ಕೊಂತೀನಿ.
ಹ್ಞೂ ಸರಿ ಬಿಡು, ನೀನೆಲ್ಲಿ ಹೇಳಿದ ಮಾತು ಕೇಳ್ತೀಯಾ? ನಿಂಗೆ ಇಷ್ಟ ಬಂದಂಗೆ ಮಾಡ್ತೀಯ.
ಹೌದು, ನಂಗೆ ಇಷ್ಟ ಬಂದಂಗೆ ನಾನು ಆಟ ಆಡೋದು. ಆ ಮನೆ ತೆಗಿದ್ದಾಗ ಮಣ್ಣು ಎಲ್ಲ ವೀಲ್ ಎಲ್ಲ ಇದಾಗ್ತವೆ, ಆಟ ಆಡ್ಬೇಡ, ರೋಡಿಗೆ ಹೋಗ್ಬೇಡ, ರೋಡಾಗ ಆಡಿದ್ರೆ ಬೈಕ್ ಬರ್ತವೆ, ಕಾರ್ ಬರ್ತವೆ, ಟ್ರ್ಯಾಕ್ಟರ್ ಬರ್ತವೆ ಅಂತಿದ್ದೆ. ಈ ಮನೆಗೆ ಜಾಗ ಐತೆ ಅಂತ ಇಲ್ಲ ಆಡಿದ್ರೆ ಟೈಲ್ಸ್ ಸ್ಕ್ರಾಚ್ ಆಗ್ತವೆ ಅಂತ ಏನೇನೋ ಹೇಳ್ತೀಯ. ಹೋಗಮ್ಮ ನೀನು, ನೀ ಕರೆಕ್ಟಾಗಿ ಆಟ ಆಡಕ್ಕೆ ಬಿಡಲ್ಲ.
ಹೌದೌದು, ನಿನ್ನ ಮಾತು ಜಾಸ್ತಿ ಅದು, ಮೊದಲು ಸಿಸ್ವರ್ಕ್ ಹೋಗ.
ನಾನು ಹೋಗಲ್ಲ. ಹ್ಮ್ ನಾವು ಹೊಸ ಮನೆಗೆ ಬಂದಿದ್ದೀವಿ ಅಂತ ಹೇಳಿ ಅಜ್ಜಿ ಅವತ್ತೇನೆ ಮೂರ್ ದಿನ ಕಳ್ಸಲ್ಲ ನಾವು ಅಂತ ಹೇಳಿತ್ತು. ನಾನಿನ್ನೂ ಹೋಗಲ್ಲ.
ಬಿಡಿ ಅದಕ್ಕೆ ಅತ್ತ, ನಾವೆಲ್ಲ ಇದೀವಲ್ಲ, ಅದಕ್ಕೆ ಅವನು ಹೋಗಲ್ಲ. ನಾವೆಲ್ಲರೂ ಊರಿಗೆ ಹೋದ್ಮೇಲೆ ಹೋಗ್ತಾನೆ ಬಿಡಿ. ಅವನು ಅದೇ ಕಲ್ತ್ಕೊಂತಾನ ಕಣೆ. ಏನಿಲ್ಲ ಬಿಡಿ, ಅವನೇನು ಅದನ್ನೇ ಕಲ್ತ್ಕೊಳ್ಳಲ್ಲ, ಅವನಿಗೂ ಎಲ್ಲ ಗೊತ್ತು. ಬಾರೆ ಪ್ರೇಮ, ಏನು ಮಾಡಿತ್ತು ದೊಡ್ಡಮ್ಮ ತಿಂಡಿನ? ಪುಳಿಯೋಗರೆ ಮಾಡಿತ್ತು ಸೌಮ್ಯಕ್ಕ. ಹೌದೇನೆ, ನನ್ಗನ ಒಂದಿಟ್ಟು ತರಕಿಲ್ಲೇನೆ. ಯಾಕೆ ಇಲ್ಲೇನು ಮಾಡ್ಯಾರೆ? ಏನು ಮಾಡಿಲ್ಲ ಕಣೆ, ಇರಬರ ಸಾರು ಪಲ್ಯ ಆ, ಇವೇನೆ ಎಲ್ಲ ಸೊರ್ಗೊಡ್ತಿದ್ದೀವಿ, ಅದಕ್ಕೆ ಕೇಳ್ತಾಳೆ. ಬಾ ನಮ್ಮಂತಕ್ಕೆ ಹೋಗನಿ, ಉಂಡು ಬರ್ಮೆಂತೆ. ಅಮ್ಮನು ಕರಿತಿತ್ತು, ಸೌಮ್ಯನ್ ಕರ್ಕೊಬಾ, ಇಪ್ಪಟ್ಟು ಅತ್ತಾಗ ಹೋಗ್ತಾರೆ ದೂರಕ್ಕೆ, ಆ, ಹೊಸ ಮನೆಗೆ ಹೋದ್ರೆ ಇತ್ತಾಗ ಬರಲ್ಲ, ಹಳೆ ಮಂತಾಗ ಇದ್ದಿದ್ರು ಹೊತ್ತ ಇರ್ತಿತ್ತು, ಇತ್ತಾಗ ಬರ್ಬೋದಿತ್ತು. ಆ, ಅಲ್ಲೇ ಆತನ ಮಾಡಿದ್ರು ಇಲ್ಲಿಗೆ, ಇಲ್ಲೇ ಆತನ ಮಾಡಿದ ಅಲ್ಲಿಗೆ ಅಂತ. ಇವಾಗ ಅದೇ ಸಲುವಾಗಿನ ಇಲ್ಲಿಗೋಸ್ಕರ ಬರ್ಬೇಕು, ಯಾತನ ಇಸ್ಕೊಂಬಕ್ಕೆ ಕೊಡೋಕ್ಕೆ, ಇವಾಗ ದೂರ ಆತು ಅಂತ ಅಮ್ಮ ಹೇಳ್ತಿತ್ತು. ಏನು ಮಾಡೋದು, ಕೆಲವೊಂದು ಸರಿ ಹಂಗೆ ಅಲ್ವೇನೆ ಆಗೋದು, ಅದೇ ಸಲುವಾಗೆ ಬರ್ಬೇಕು ಅಷ್ಟೇನೆ. ಅವಾಗಾದರೆ ಅತ್ತಾಗ ಓಡಾಡ್ಕೊಂತ ಇತ್ತಾಗ ಬರ್ತಾ ಹೋಗ್ತಾ ನಿಮ್ಮಂತಕ್ಕೆ ಬರ್ಬೋದಿತ್ತು. ಇವಾಗ ನಿಮ್ಮಂತಕ್ಕೆ ಬರ್ಬೇಕು ಅಂತಲೇ ಬರ್ಬೇಕಷ್ಟೇ.
ನಾನು ಇದ್ರಾಗ ಅಪ್ಪನ ಹತ್ರ ಹೋಗ್ತೀನಿ.
ಸರಿ ಸರಿ, ಹೋಗಿ ಆಟ ಆಡ್ಕೊ ಹೋಗು. ಕುತ್ಕೊಳ್ಳೆ, ಯಾಕೆ ನಿಂತ್ಕೊಂಡೇ ಇದೆಯಲ್ಲ? ಏನೇ ನಿಮ್ಮ ಅತ್ತೆ ಹೆಂಗೈತೆ? ನಿಮ್ಮ ಅತ್ತೆ ಫೋನ್ ಮಾಡಿ ಮಾತಾಡಿಸ್ದೇನು? ಹ್ಞೂ ಅಕ್ಕ, ಫೋನ್ ಮಾಡಿ ಮಾತಾಡಿಸ್ದೆ. ಇವತ್ತು ಸಾಯಂಕಾಲಕ್ಕೆ ಹೊರಡ್ತೀವಕ್ಕ. ಹಾಗೆ ಹೋಗ್ತೀರೇನೆ? ನಾನು ಬರಬೇಕಿತ್ತು, ಏನು ಮಾಡೋದು, ಇಲ್ಲೆಲ್ಲ ಓಟ ಆಡ್ಕೊಂಡಂಗೈತೆ. ಇಲ್ಲೊಂದಿಟ್ಟು ಎಲ್ಲ ರೆಡಿ ಮಾಡಿ ಬರಬೇಕು ಕಣೆ ಅಮ್ಮನ ನೋಡ್ಕೊಂಬರೋಕ್ಕೆ. ಅದು ನಿಮ್ಮಿಷ್ಟ ಅತ್ತಿಗೆ, ನೀವು ಯಾವಾಗಾದರೂ ಬನ್ನಿ. ನಾನು ಇಲ್ಲಿದ್ದು ಏನು ಮಾಡೋಣ ಹೇಳಿ? ಇವಾಗ ವಾಮಿಟನ್ನು ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಅತ್ತೆಗೆ ಬೇರೆ ನಾಯಿ ಕಡ್ದೈತಂದರೆ ನಾವು ನೋಡ್ಕೊಂಡೆ ಇನ್ಯಾರು ನೋಡ್ಕೋಬೇಕು ಹೇಳ್ರಿ? ಅವರು ಬುದ್ಧಿ ಇಲ್ಲದೆ ಹಂಗೆ ಮಾಡ್ತಾರಂದರೆ ನಾವು ಹಂಗೆ ಮಾಡೋಕ್ಕಾಗುತ್ತೆ. ಅದಕ್ಕೆ ಹೋಗ್ತೀನಿ ಅದಕ್ಕೆ. ಯಾಕೆ ಹೋಗ್ತೀಯ? ಸುಮ್ಮನಿರೇ ಪ್ರೇಮ, ಬುದ್ಧಿ ಬರಲಿ. ಆ ಆಂಟಿಗೆ ಬಾರಿ ಜಂಬ. ನಾನು ಆ ಮನೆ ಸೊಸೆ, ನಾನು ಹಂಗೆ ಮಾಡೋಕ್ಕಾಗಲ್ಲ ಸೌಮ್ಯಕ್ಕ. ಅವರು ಹಂಗೆ ಮಾಡ್ತಾರಂತ ನಾವು ಹಂಗೆ ಮಾಡಿದರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರುತ್ತೆ ಹೇಳಕ್ಕ? ಅದಕ್ಕೆ ಅದಕ್ಕೆ ಇವತ್ತು ಹೋಗ್ತೀವಿ ಸಾಯಂಕಾಲ ಬಸ್ಸಿಗೆ. ನಾನು ಅಪ್ಪ ಏನು ಮಾಡ್ತಾವ್ರಲ್ಲ, ಬರಲೇ ಇಲ್ಲ ಇತ್ತಾಗೆ. ಬಂದರು ಅದಕ್ಕೆ ಹೊರ ಕುತ್ಕೊಂಡೆಲ್ಲ ಮಾತಾಡ್ತಿದ್ದಾರೆ. ಹೌದೇ, ಅವ್ರಿಗೆ ಕಾಫಿನಾದರೂ ತಗೊಂಡೋಗಿ ಕೊಡ್ಬೇಕಿತ್ತೆ ನಮ್ಮ. ಈಗಿನ್ನೂ ಅಮ್ಮ ಮಾಡಿಕೊಟ್ಟಿದ್ರು ಬಿಡಿ. ಸುಮ್ಮನೆ ಹೋಗಿ ರಿಸ್ಕ್ ತಗೊಂತೀಯ ಕಣೆ. ಇವಾಗ ಹೆಂಗಿದ್ರು ನಾಲ್ಕು ತಿಂಗಳು, ಮತ್ತೆ ಐದು ತಿಂಗಳು ನೀನು ಕರ್ಕೊಬರೋ ಶಾಸ್ತ್ರ ಅಂತ ಮಾಡ್ತಾರೆ. ಸುಮ್ಮನೆ ಯಾಕೆ ಇಲ್ಲೇ ಇದ್ಬಿಡತ್ತ? ನಿಮ್ಮ ಅತ್ತೆ ಕರ್ಮನ ನಿಮ್ಮ ಅತ್ತೆ ಅನ್ಭವಿಸ್ಕೊಂತೈತೆ. ಹೆಂಗೂ ಹೋಗ್ತಾರಲ್ಲೇ ಅಪ್ಪ ರಮೇಶ ನೋಡ್ಕೊಂತಾರೆ ಬಿಡು ಪ್ರೇಮ, ನಿನಗೂ ಕಷ್ಟ ಆಗುತ್ತೇನೋ? ಕಷ್ಟ ಆಗುತ್ತೆ ಅಂತ ಅತ್ತೆ ಆ ಸ್ಥಿತಿಲಿದ್ರೆ ಹಂಗೆ ಬಿಡೋಕ್ಕಾಗುತ್ತಾ ಅತ್ತಿಗೆ? ನೀವು ದೊಡ್ಡಮ್ಮಂಗೆ ಏನಾದರೂ ಆದರೆ ಹಂಗೆ ಬಿಡ್ತೀರಾ ಅತ್ತಿಗೆ? ನೀವು ಹೇಳಿ ಸೌಮ್ಯಕ್ಕ, ನಿಮ್ಮ ಅತ್ತೆಗೆ ನಿಮ್ಮ ಮಾವಂಗೆ ಏನಾದರೂ ಆದರೆ ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿ ತವ್ರ ಮನೇಲಿ ಕುತ್ಕೊಳ್ಳೋಕ್ಕೆ ನೋಡ್ತೀರಾ, ಇಲ್ಲ ನೀವು ಅಲ್ಲೋಗಿ ಸಾಕ್ರಿ ಮಾಡ್ತೀರಾ? ಒಳ್ಳೆಯವರಾದರೆ ಸಾಕ್ರಿ ಮಾಡ್ಬೋದು ಕಣೆ, ಆದರೆ ಆ ಗಯ್ಯಾಳಿ ಚಂಡಾಳಿ ಆ ಬಿಲ್ಡಪ್ಪು ಚಂದ್ರಿಗೆ ಏನು ಸಾಕ್ರಿ ಮಾಡ್ತೀಯಾ? ಗಯ್ಯಾಳಿನೋ ಚಂಡಾಳಿನೋ ಮಾಂಕಾಳಿನೋ ಯಾಕೆ, ನಮ್ಮ ಕರ್ತವ್ಯ ನಾವು ಮಾಡಿದ್ರೆ ಆಯ್ತಕ್ಕ. ಅವ್ರವ್ರು ಮಾಡಿದ ಪಾಪ ಕರ್ಮ ಫಲ ಅವರೇ ಅನುಭವಿಸ್ತಾರೆ ಅಂತ ಗೊತ್ತಿಲ್ವಾ? ಅದಕ್ಕೆ ನಮ್ಮ ಅತ್ತೆ ಇವಾಗ ಆ ಶಿಕ್ಷೆ ಅನುಭವಿಸ್ತೈತೆ. ಇನ್ನೇನು ಗೃಹ ಪ್ರವೇಶನೂ ಆಯಿತು, ಹೋಗ್ತೀವಿ. ಅವಾಗೆ ಹೋಗ್ತೀಯೇನೆ? ನಿಮ್ಮ ಅಮ್ಮ ಕಳ್ಸಲ್ಲ ಅಂತ ಹೇಳ್ತಿತ್ತು. ಅಮ್ಮ ಕಳ್ಸಲ್ಲ ಅಂದರೆ ನಾನು ಇಲ್ಲೇ ಇರೋಕೆ ಹೆಂಗಾಗುತ್ತೆ ದೊಡಮ್ಮ? ಅಲ್ಲಿ ಬೇರೆ ಅತ್ತೆ ಹುಷಾರಿಲ್ಲ ಏನಿಲ್ಲ, ಅಲ್ಲಿ ಇನ್ನೇನು ನನಗೇನು ಮಾಡೋ ಕೆಲಸ, ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡಿರತ್ತಾನೆ. ಇವಾಗ ಹುಷಾರಾಗಿದ್ದೀನಿ, ಹೋಗ್ತೀನಿ ಬಿಡು ದೊಡಮ್ಮ. ಇನ್ನು ಎಷ್ಟು ದಿನ ಅಂತ ಇರೋದು? ಹೆಂಗಿದ್ರು ಡೆಲಿವರಿಗೆ ಇಲ್ಲಿಗೆ ಬರಬೇಕಲ್ಲ. ಅದೇನೆ ಹೆಂಗಿದ್ರು ಐದು ತಿಂಗಳು ಕರ್ಕೊಬರೋ ಶಾಸ್ತ್ರ ಮಾಡ್ತಾರೆ, ತಿರುಗಿ ಯಾಕೆ ಹೋಗ್ತೀಯೇ? ಇಲ್ಲ, ರಮೇಶನು ಕರಿತಿದ್ದಾರೆ, ಹೋಗಂಬ, ಇನ್ನೇನು ಹುಷಾರಾಗಿದೆಯಲ್ಲ ಅಂತ. ನಾನು ಹೋಗ್ಲಿಲ್ಲ ಅಂದರೆ ಸರಿ ಹೋಗಲ್ಲ ದೊಡಮ್ಮ. ಅಲ್ಲಿ ಹೋಗಿ ಸ್ವಲ್ಪನಾದ್ರೂ ಏನೋ ನನ್ನ ಕೈಲಾಗಿ ಸಹಾಯನಾದರೂ ಮಾಡಬೇಕು. ಅಟ್ಲೀಸ್ಟ್ ಅಡುಗೆನಾದರೂ ಮಾಡಿಕ್ಕಿದ್ರೆ ಮಿಕ್ಕಿದ್ದು ಹೆಂಗೋ ನೋಡ್ಕೋಬೋದು ನನ್ನ ಕೈಲಾಗಿದ್ದ. ಸರಿ ಅಮ್ಮ, ನಿನ್ನಿಷ್ಟ, ಇದ್ರ ಮೇಲೆ ನನಗೇನು ಹೇಳೋಕ್ಕಾಗಲ್ಲ. ಹೆರ್ಗಿಗೆ ಇಲ್ಲಿಗೆ ಬರ್ತೀನಲ್ಲ, ಅವಾಗ ಇಲ್ಲೇ ಇರ್ತೀನಿ ಬಿಡು ದೊಡಮ್ಮ. ಸರಿ ಬಿಡು, ನಿಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ ಅಂದಾಗ ಯಾರೇನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಾಗುತ್ತೆ. ಮನೆಗಳವ್ರಿಗೇನು ತಪ್ಪುತ್ತೇನೋ ನೋಡ್ಕೊಂಬದು. ಆಯ್ತು, ಹೆಂಗಿದ್ರು ಡೆಲಿವರಿಗೆ ಬರ್ತೀಯಲ್ಲ, ಅವಾಗ ಇಲ್ಲೇ ಇರು. ಅಯ್ಯೋ, ನಿಮ್ಗೆ ಯಾಕೆ ಬಿಡು ದೊಡಮ್ಮ, ಮನೆ ಐತಲ್ಲ, ಮನೆ ಇಲ್ಲ ಅಂದರೆ ಓಕೆ, ಮನೆ ಐತಲ್ಲ, ಅಲ್ಲೇ ಅಮ್ಮಯ್ಯರ ಮನೆಗೆ ಡೆಲಿವರಿಗೆ ಬಂದಾಗ ಇರ್ತೀನಿ ಬಿಡು. ಅಯ್ಯೋ, ಏನಾಗಲ್ಲ ಬಿಡೆ, ಇದು ತವ್ರ ಮನೆನೇ ಇದ್ದಂಗೆ ತಾನೆ. ಅಲ್ಲೋ ಇಲ್ಲೋ ಎಲ್ಲೋ ಅಂತ ಇದ್ರ ಆತಾತ ಓಡಾಡ್ಕೊಂಡು. ಈ ಪುನೀತ್ ಅವ್ರು ಹೋದ್ರೋ ಇಲ್ವೋ, ಫೋನೇ ಮಾಡಲಿಲ್ಲಲ್ಲ. ಅವಾಗೆ ಹೋದ್ರೋ ಇಲ್ವೋ ಅಂತ ಬರೀ ಗಂಡನ ಕಡೆನೇ ಚಿಂತೆ ಏನೇ ನಿಂಗೆ? ಏನಿಲ್ಲ ಅತ್ಗೆ, ಹೋದ್ರೋ ಇಲ್ವೋ ಇನ್ನೂ ಫೋನ್ ಮಾಡಲಿಲ್ಲ ಅಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ.
ರೂಪಾ ಅಕ್ಕ ಚೆನ್ನಾಗಿ ಹೊಂದ್ಕೊಂತಾರಲ್ವಾ ಸೌಮ್ಯಕ್ಕ? ಹ್ಞೂ ಕಣೆ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗೇ ಹೊಂದ್ಕೊಂತಾರೆ. ಅದೇ ನೋಡಿದ್ರೇನೆ ಗೊತ್ತಾಗುತ್ತೆ. ಹ್ಞೂ, ತಾಳ್ಮೆಯಿಂದ ಇರ್ತಾಳಪ್ಪ ಯಾವಾಗೂ, ಎಂಥ ಕೆಲಸ ಆದರೂ ಮಾಡ್ತಾಳೆ ಕಣೆ. ಅವಳಿಗೊಂದು ಸ್ವಲ್ಪನೂ ಜಂಬ ಅನ್ನೋದೇ ಇಲ್ಲ. ತಿರ್ಗಾ ಇಂಜಿನಿಯರಿಂಗ್ ಓದಿದಾಳೆ, ಕೆಲಸ ಮಾಡ್ತಾಳೆ, ಮನೆಗೇನೆ ಲ್ಯಾಪ್ಟಾಪ್ ಇಕ್ಕೊಂಡು ವರ್ಕ್ ಫ್ರಮ್ ಹೋಮ್ ಅಂತ ಮನೆ ಕೆಲಸ ಮಾಡ್ತಾಳೆ, ಎಲ್ಲನೂ ನಿಭಾಯಿಸ್ತಾಳೆ. ನನ್ನಂತಳಾಗಿದ್ರೆ ಏಳು ಜಂಬ ಪಡ್ತಿದ್ನು, ಒಂದು ಮನೆಗಳ್ದು ಒಂದು ಕಡ್ಡಿ ಕೂಡ ಎತ್ತಾಕ್ತಿರ್ಲಿಲ್ಲ. ನಾನು ಕೆಲಸ ಮಾಡ್ತೀನಿ, ನನಗೆ ಅಷ್ಟು ದುಡಿತೀನಿ ಇಷ್ಟು ದುಡಿತೀನಿ ಅಂತ ಹೇಳಿ ಜಂಬ ಮಾಡ್ಕೊಂಡು ಕುತ್ಕೊಂತಿದ್ದೆ. ಆದ್ರೆ ಅವಳು ಒಂದು ಸ್ವಲ್ಪನೂ ಏನು ಮನ್ಸಾಗ ಹಾಕೇಳಲ್ಲ ಕಣೆ. ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ಮನೆಗೆಲ್ಲ ಕೆಲಸ ಮಾಡ್ಕೊಂಡು ಎಲ್ಲರನ್ನೂ ನೋಡ್ಕೊಂಡು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ಕೊಂಡು ಹೋಗ್ತಾಳೆ. ಒಂದೊಂದ್ಸರಿ ಅವಳನ್ನೇ ನೋಡ್ತಿದ್ರೆ ನಂಗೆ ಹಂಗೆ ಹೊಟ್ಟೆ ಉರಿಯುತ್ತೈತೆ, ಹ್ಞೂ ಹೊಟ್ಟೆ ಕಿಚ್ಚು ಬರುತ್ತೆ. ಇವಳ್ಗಂತ ಬುದ್ಧಿ ನನಗಿಲ್ಲಲ್ಲಪ್ಪ, ಇವಳು ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ, ಇವಳಂಗಿದ್ದಿದ್ರೆ ನಾನು ಇನ್ನೂ ಎಷ್ಟು ಮೆರಿತಿದ್ನು ಅಂತ ಒಂದೊಂದ್ಸರಿ ನನಗೆ ಹಂಗೆ ಅನಿಸುತ್ತೆ ಕಣೆ. ಹಂಗೋ ಬಿಡು, ಒಳ್ಳೆಯವ್ರನ್ನ ತಂದು ಹಿಂಗೆ ಗಂಡಂಗೆ ಗಂಟಾಕಿದ್ಯಾ. ಅದೇ ಯಾರನ್ನಂದ್ರೆ ಅವ್ರನ್ನ ತಂದು ಗಂಟಾಕಿದ್ರೆ ಇವತ್ತು ನಾನು ನಮ್ಮ ಮನೆಗಿರಕ್ಕೆ ಬಿಡ್ತಿರ್ಲಿಲ್ಲ. ಹೆಂಗೋ ಬಿಡ್ರಿ, ಇಬ್ಬರು ಅಕ್ಕ ತಂಗಿ ಹೊಂದಾಣಿಕೆ ಇದ್ದು ಚೆನ್ನಾಗಿದ್ರೆ ಸಾಕು. ಮುಂದೆ ಮಕ್ಳು ಮರಿ ಆದಾಗೂ ಹಿಂಗೆ ಇರಬೇಕು. ಮಕ್ಳು ಮರಿ ಆದ್ರೂ ಹಿಂಗೆ ಇರ್ತೀನಂತ ಹೇಳ್ತಾವಳೆ ಕಣೆ, ನೋಡಬೇಕು. ಅವಳೇನು ಅಂತಾಳೇನಲ್ಲ ಬಿಡೆ, ಮಕ್ಳು ಮರಿ ಆದ್ರೂ ನಿನಗೆ ಕೊಡೋ ಸ್ಥಾನ ನಿನ್ಗೆ ಇದ್ದೇ ಇರ್ತೈತೆ. ಬೇಕಾರೆ ಮಕ್ಳು ಕೈಯಾಗೆ ನಿಂತಾಗೇನೆ ಅಮ್ಮ ಅಂತ ಹೇಳ್ಸಿರು ಹೇಳಿಸ್ತಾಳ ಅಂತಾಳ ಅವಳು. ತಗೊಬಂದು ಹೆರಿಗೆ ಹಾಕಿದಂಗೆ ನೀನು ಮಡ್ಲಕ್ಕೆ ಹಾಕಿದ್ರು ಹಾಕಿದ್ಲೆ, ನಿನ್ನ ಮಕ್ಕಳೇ ತಗೊಳಕ್ಕ ಇವು, ನೀನು ನನಗೆ ಕೊಟ್ಟಿದ್ದು ಭಿಕ್ಷೆ ಇದು, ಈ ಜೀವನ, ಈ ಮಕ್ಕಳು ಎಲ್ಲ ನಿನಗೋಸ್ಕರನೇ ಅಂತ ತಂದು ನಿನ್ನ ಮಡ್ಲಕ್ಕೆ ಹಾಕಿದ್ರು ಹಾಕಿದ್ಲೆ ಅಂತಾಳ ಅನ್ಸುತ್ತೆ ಅವಳು. ಹೆಂಗೋ ಬಿಡು, ಗಲಾಟೆ ಗದ್ದಲ ಇಲ್ದಂಗೆ ಆರಾಮಾಗಿದ್ರೆ ಇಬ್ರು ಅಂತೀರಾದ್ರೂ. ಮನೆಗೂ ಒಂದು ಐದು ಪೀಡೆ, ಹಾಂ ಒಬ್ಳಿರೋ ಒಬ್ರು ಸೊಸೆನೇನೆ ನೋಡ್ಕೊಂಬಲ್ಲ ಹಂಗೇನೆ, ಯಾವಾಗೂ ಹಂಗೇನೆ ಕೊಯ್ ಅಂತ ಹಂಗೆ ಬತ್ತಿರ್ತೈತೆ ಹಂಗೇನೆ ನಾಯಿ ಬಂದಂಗೆ. ಸಾಕು ಬಿಡೆ, ಎಷ್ಟು ನಮ್ಮ ಅಮ್ಮನ ಬೈಕಂತೀಯ ಪ್ರೇಮ. ಓ ಸಾರಿ ಸಾರಿ, ನೀವು ಇಲ್ಲಿದ್ದೀರಾ ಅಂತ ಮರ್ತ್ಬಿಟ್ಟೆ. ಅದಕ್ಕೆ ಅಮ್ಮನ ಬುದ್ಧಿನೇ ಅಂತದ್ದು, ಏನು ಮಾಡೋದು ಅದಕ್ಕೆ ಒಂದೊಂದ್ಸರಿ ಹಂಗೇನೆ ಬೈಕೋಬೇಕನ್ಸುತ್ತೆ ಬಿಡು. ಜಾಸ್ತಿ ಬೈಕೊಂಡ್ರೆ ಅಷ್ಟೇ ಪಾಪ ಅದಕ್ಕೆಗೆ ಬೇಜಾರಾಗುತ್ತೆ. ಎಷ್ಟೇ ಆಗಲಿ ತನ್ನ ಎತ್ತಮ್ಮ ಅಲ್ವೇ. ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ ಕಣೆ, ಅದನ್ನೇ ನಾನೇನು ತಪ್ಪು ಮಾಡಿದವ್ರನ್ನ ಹಿಂದಾಕ್ಯಂಬರಲ್ಲ. ಆದ್ರೂ ಒಂದೊಂದ್ಸರಿ ನನ್ನ ಮುಂದೆ ಹಂಗೆ ಬೈಬೇಡ ಕಣೆ ನಮ್ಮ ಅಮ್ಮನ. ಸಾರಿ ಅದಕ್ಕೆ ಸಾರಿ, ನಂಗೆ ಕೇಳಿದ್ನಲ್ಲ, ನನಗೆ ಗೊತ್ತಿಲ್ಲ ನೀವು ಇದ್ದೀರಾ ಅನ್ನೋದು ಮರ್ತ್ಬಿಟ್ಟೆ, ಅದಕ್ಕೆ ನಮ್ಮ ಅತ್ತೆ ಬೈಕೊಂಬಿಟ್ಟೆ ಅಷ್ಟೇ. ಸರಿ ಸರಿ, ಕೆಲಸ ಮಾಡಿ ಎಲ್ಲ ಸುಸ್ತಾಗಿದ್ರ ಅನ್ಸುತ್ತೆ, ಹೋಗಿ ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳಿ. ನಾನು ಹೋಗಿ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೋಬೇಕು, ಸಾಯಂಕಾಲ ಬಸ್ಸಿಗೆ ಹೋಗ್ತೀವಿ. ಮತ್ತೆ ತಗೊಂಡು ಒಂದೆರಡು ಒಬ್ಬಟ್ಟೆ ಇದ್ದಾವೆ, ತಗೊಂಡು ಹೋಗ್ಮಿ ಅಂತ ಹೇಳು ಅಮ್ಮಿಗೆ. ಸರಿ ಅದಕ್ಕೆ ಆಯಿತು, ಸಾಯಂಕಾಲ ಬರ್ತೀವಿ, ಹಿಂಗೆ ಇಲ್ಲೇ ಬಸ್ ಹತ್ಕೊಂತೀವಿ ಹೇಳು.